Gokak Nagar bus ನಿಲ್ದಾಣದಲ್ಲಿ ಸಂಗ್ರಾಮ. ಬಸ್ಸಿಗಾಗಿ ಮಹಿಳೆಯರ ಮಧ್ಯೆ ಸಂಘರ್ಷ. ಯಾಕೆ ಬೇಕಿತ್ತು ಈ ಬೇಕಾಬಿಟ್ಟಿ ಉಚಿತ ಬಸ್ ಯೋಜನೆ ಎಂಬಂತಾಗಿದೆ. ಪುರುಷರಿಗೆ ಮತ್ತು ಶಾಲಾ ಮಕ್ಕಳ ಭವಿಷ್ಯದ ಜೊತೆಗೆ ದಿನಂಪ್ರತಿ ನಡೆದಿದೆ ಚೆಲ್ಲಾಟ. ಮತ್ತು ಮಹಾರಾಷ್ಟ್ರ ಸರ್ಕಾರ ಮಾದರಿಯಲ್ಲಿ ಮಹಿಳೆಯರಿಗೆ ಅರ್ಧದಷ್ಟು ದರ ನಿರ್ಧರಿಸಲು ಸರ್ಕಾರಕ್ಕೆ ಪತ್ರವನ್ನು ಬರೆದರೂ ಸಹ ಏನೂ ಪ್ರಯೋಜನ ಆಗಲಿಲ್ಲ. ಇನ್ನು ಕರ್ನಾಟಕದ ಜನರ ಭವಿಷ್ಯ ಏನೇನು ನೋಡಬೇಕು ಮತ್ತು ಅದು ಸರ್ಕಾರಕ್ಕೆ ಗೊತ್ತು. ಆದರೆ ಈ ಉಚಿತ ಅನ್ನುವ ಯೋಜನೆ ತಡೆಗಟ್ಟಬೇಕು. ಇಲ್ಲದಿದ್ದರೆ ದಿನನಿತ್ಯ ಈ ಉಚಿತದ ತಮಾಷೆಯನ್ನು ಬೇರೆ ರಾಜ್ಯದವರು ನೋಡಿ ನಗಬೇಕು ಅಥವಾ ಅಯ್ಯೋ ಅನ್ನಬೇಕು ಎಂಬುದು ಅವರಿಗೆ ಬಿಟ್ಟ ವಿಚಾರವಾಗಿದೆ. Bureau report Raju Munde, Bharata Vaibhava news, Gokak.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your